ಒಳ್ಳೆ ತಣ್ಣಗೆ ಐಸಿರೋ ನೀರು.
ತುಂಬಾ ಅವರು ಸ್ಟ್ರಾಂಗ್ ಇದ್ರು. ಅವರು ಬ್ರಿಟಿಷ್ ಕಾಲದಲ್ಲಿ ಇಲ್ಲಿ ಮೇಲೆ ಬೆಟ್ಟದ ಮೇಲೆ ಚರ್ಚ್ ಮತ್ತು ಬಂದಿದೆ.
ಹಾಂ ನೋಡಿ, ಅಲ್ಲಿ ಹತ್ತಾ ಇದ್ದಾರೆ.
ಇಲ್ಲ, ಖಾಲಿ
ಹಾಂ, ತುಂಬ ದಿಬ್ಬ ಇದೆ ಇದು.
ಅಲ್ಲಿ ಹೋದ್ರೆ ನಿಮಗೆ ಆ ಮರಗಳಿದಾವಲ್ಲ, ಆ ಕುದುರೆ ಮೇಲೆ ಜುಟ್ಟುಗಳಿರ್ತಾವಲ್ಲ, ಏಕ ಕತ್ತತ್ರ ಎಲ್ಲವ ಅದು. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಆಯ್ತು ಸ್ನೇಹಿತರೆ, ನೋಡಿ ಆ ಜರಿ ಒಳಗಿಂದ ಹಿಂಗ್ ಬಂದು ಕತ್ತಲ ಕಾಡೊಳಗೆ ಬಂದ್ಬಿಟ್ಟು ಹಿಂಗ್ ಬಂದ್ರೆ ಒಳ್ಳೆ ಬೆಳಕು, ಒಂಥರ ರಸದೌತಣ. ಓ ಹಿಂಗಂತೆಲ್ಲ ಇದೆಯಾ ಅನ್ಸೆ, ಭೂಮಿ ಮೇಲಿನ ಸ್ವರ್ಗ ಇದು. ನೋಡಿ kudremukh ನೋಡಿ ಹೆಂಗೆ ಬೆಳಕು ಇದು, ಎಲ್ಲ ಸೀನರಿ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ.
ಮಳೆಗಾಲದಲ್ಲಂತೂ ತುಂಬ ಕಷ್ಟ, ಸ್ವಲ್ಪ ಗ್ರಿಪ್ಪರ್ ಇರಬೇಕು. ಸೌದು ಹೋಗಿದ್ರೆ ತುಂಬ ಸ್ಕಿಡ್ ಆಗುತ್ತೆ. ಈ ಇಬ್ಬನಿಗೆ ಇಷ್ಟೊಂದು ಸ್ಕಿಡ್ ಆಗ್ತಿದೆ, ಮಳೆ ಬಂದ್ರಂತೂ ಇನ್ನೂ ಸ್ಕಿಡ್ ಆಗುತ್ತೆ. ತುಂಬ ಕೇರ್ಫುಲ್ಲಾಗಿ ಇಳಿಬೇಕಾಗುತ್ತೆ.
ಈಚಸ್ ಈಚಸ್ ಇರುತ್ತವೆ.
ಹಾಂ, ಈಚಸ್ ಬೇರೆ ಇರ್ತವೆ. ಜಿಗಣೆ ಜಿಗಣೆ
ಏನೈತೆ ಪುಟ್ಟ ಇದು, ಸಖತ್ತಾಗೈತಲ್ಲ, ಒಳ್ಳೆ ಇಂಗ್ಲೀಷ್ ಮೂವಿನ ತೋರಿಸ್ದಂಗೈತಲ್ಲ ಈ ಕಾಡು, kudremukh ಕಾಡು.
ನೋಡಿ, ಇಂಗ್ಲೀಷ್ ಮೂವಿ ನೋಡ್ತೀವಲ್ಲ ಆ ರೀತಿ ಸೀನರಿಗಳು.
ನಾವು ಸುಮ್ಮನೆ ಎಲ್ಲೆಲ್ಲ ಹೋಗಿ ಫಾರಿನ್ ಉದ್ಧಾರ ಮಾಡ್ತೀವಿ. ದಯವಿಟ್ಟು ಸ್ನೇಹಿತರೆ, ನಮ್ಮ ಭಾರತ ದೇಶನ ಉದ್ಧಾರ ಮಾಡಿ ಬಂದು ನೋಡಿ ಆನಂದಿಸಿ.
ಅಮೇಜ್
ಸಖತ್ತಾಗಿದೆ ನೋಡಿ, ಅಲ್ಲಿ ಆಯ್ ಮಾಡ್ತಾ ಇದ್ದಾರೆ, ತುಂಬಾ ಚೆನ್ನಾಗಿ ವಾಸ ಮಾಡಿದೆ. ಮೇಡಮ್ ನಿಮ್ಮ ಹೆಸರು? ಎಲ್ಲಿಂದ ಬಂದ್ರೆ ಮೇಡಮ್?
ಹುಬ್ಳಿ ಹುಬ್ಳಿ.
ಹುಬ್ಳಿ.
ಹುಬ್ಳಿನ ಇದೇ ಫಸ್ಟ್ ಟೈಮಾ?
ಹ್ಞೂ, ಫಸ್ಟ್ ಟೈಮ್.
ಹೆಂಗ ಅನ್ನಿಸ್ತೈತೆ ನಿಮ್ಗೆ ಇದು?
ಮಸ್ತ್ ಆಯ್ತದು.
ಮಸ್ತ್ ಆಯ್ತಾ? ನೋಡಿ ಕಲಿಸು
ನಿಮ್ಮ ಚಾನಲ್ ಹೆಸರು?
ಕಲಿಸು ತಿಳಿಸು.
ತಿಳಿಸು.
ಕಳಿಸು ತಿಳಿಸು. ಸಿಗೋಣ ಪೀಕಲ್ಲಿ ಮತ್ತೆ.
ಹಾ ಸಿಗೋಣ ಸರ್, ಬನ್ನಿ ಸರ್.
ನೋಡಿ ಆ ಥರ ಸೀನರಿ ಕಾಣಿಸ್ತಾ ಇದೆ. ಇನ್ನೂ ಹಸಿರಾಗಿ ಹಚ್ಚ ಹಸಿರಾಗಿರ್ತವೆ. ಆಗಂತೂ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬಟ್ ಮಳೆ.
ಇನ್ನು ಮುಂದಕ್ಕೆ ಟಫ್ ಇರೋದು ನೋಡಿ. ಅದು ಹತ್ತಾ ಇದೆ ನೋಡಿ ದೂರದಲ್ಲಿ.
ಅಲ್ಲೇ ಬಿಟ್ಟಿರೋದು. ಮುಂದೆ ಹೋಗ್ಲಾ?
ಹ್ಞೂ ಹಾಂ
ಅದು ಕುದುರೆ ಈ ತರ ಕತ್ತೆತ್ತಿದೆ ನೋಡಿ ಅಲ್ಲಿ.
ಹ್ಞೂ
ಅಲ್ಲಿ ಮೇಲ್ಗಡೆ ಬೆನ್ ಮೇಲ್ಗಡೆ ಕೂದಲುಗಳ ಕಡೆ ಮರಗಳಿದೆ, ಅದಕ್ಕೆ ಅದು ಹೇಳ್ತಾರೆ.
ಹಾಂ, ಮರಗಳಿದಾವಲ್ಲ ಅವೇ ಕೂದಲು, ಬೆನ್ನಿನ ಕೂದಲು.
ಮಧ್ಯದಲ್ಲಿ ಇದು ಹಿಂಗೆ ಬೆನ್ನು ಇದೆ ಈ ಕಡೆ.
ಹಾಂ,
ಇನ್ ಮುಂದೆ ಹೋದಾಗ ಅದೇ
ಬೆನ್ನು ಬೆನ್ನಿದೆ ಅಲ್ಲಿ ಅಲ್ಲಿ ಕಾಣುತ್ತೆ.
ಬಾಲ ಬಾಲ
ಬಾಲ
ಬಾಲ ತರ ಇದೆ.
ಎಲ್ಲ ತೊಡೆ ಎಲ್ಲ ಸಿಗುತ್ತೆ.
ಮನೆಗಿದೆ ಅಂತಲ್ಲ, ನಿಂತಿದೆ ಅಂತಲ್ಲ ಅದು
ನಿಂತಿದೆ ಸರ್ ಅದೀಗ.
ನೋಡಿ. ಅದಕ್ಕೋಸ್ಕರನೇ kudremukh ಅಂತ ಬಂದಿದ್ದ.
ಹೌದು ಸರ್.
ಹ್ಞೂ
ಈ ಜಾಗಕ್ಕೆ ಲೋಬೋ ಹೌಸ್ ಅಂತ ಹೇಳ್ತಾರೆ. ಇಲ್ಲಿ ಈ ಜಮೀನೆಲ್ಲ ಇದು ಜಾಗ ಇದೆಯಲ್ಲ, ಇದೆಲ್ಲ ಭತ್ತ ಬೆಳೆಯೋ ಜಾಗ. ಹಂಗೆ ನೋಡಿ ಆ ಕಡೆ ಅಡಿಕೆ ಮರಗಳಿದೆ. ಇಲ್ಲಿ ಮೇಲೆಗಡೆ ಒಂದು ಮನೆ ಇತ್ತು ಲೋಬೋ ಅವ್ರದ್ದು.
ಹಾಂ
ಒಂದು 20-25 ವರ್ಷದ ಹಿಂದೆ ಅವ್ರನ್ನ ಇಲ್ಲಿಂದ ಒಕ್ಲೆಬಿಸಿದ್ದಾರೆ ಫಾರೆಸ್ಟ್ ಅವರು, ನ್ಯಾಷನಲ್ ಪಾರ್ಕ್ ಅಂತ ಹೇಳಿ.
ಹಾಂ ಹಾಂ, ನ್ಯಾಷನಲ್ ಪಾರ್ಕ್ ಮಾಡಿ
ಓಡಿದ್ಯಾ? ಹ್ಞೂ ಕಣ್ರ.
ಹಳೆ ಪಳೆಯುಳಿಕೆ.
ನೋಡಿ ಮನೆ ಎಲ್ಲ ಫಸ್ಟ್ ಫಸ್ಟ್ ಬಂದಾಗ ಚೆನ್ನಾಗಿತ್ತು ಮನೆಗಳು. ನಾವು ಬಂದಾಗ ಅವ್ರನ್ನ ಎದ್ದು ನೋಡಿದೀವಿ.
ಅವ್ರು ಇದ್ರ ನೀವು ನೋಡಿದೀರ ಅವ್ರು ವಾಸ ಇದ್ದಿದ್ದೆಲ್ಲ?
ನಾನು ಚಿಕ್ಕ ಹುಡುಗ ಅವಾಗ. ಅವಾಗಲೇ
ನೋಡಿ, ಹಳೆ ಮನೆ ಬಿದ್ದೋಗಿದೆ.
ಕೇಳ್ಕೋಬೇಕು ಸರ್, ಇಲ್ಲಿ ಜನಗಳು
ಇಲ್ಲಿ ವಾಸವಾಗಿದ್ರು ಈಗಿಲ್ಲ
ಯಾರು ಗೈಡ್ ಯಾರು
ನೋಡಿ. ಇದು ಹಳೆ ಮನೆ ಬಿದ್ದೋಗಿದೆ, ಖಾಲಿ ಮಾಡಿಸಿದ್ದಾರೆ ನ್ಯಾಷನಲ್ ಪಾರ್ಕ್ ಮಾಡಿ.
ಅಟ್ಲೀಸ್ಟ್ ಮನೆನಾದ್ರೂ ಉಳಿಸಿದ್ರೆ ಇವತ್ತಿನ ಜನಗಳಿಗೆ.
ಅಕ್ವೈರ್ ಮಾಡ್ಕೊಂಡು ಫಾರೆಸ್ಟ್ ಅವರು ಖಾಲಿ ಮಾಡಿಸಿದ್ದಾರೆ ಈ ಮನೆನ.
ಅಂದ್ರೆ
ಹಾಂ ಹೇಳಿ ಸರ್.
ಇವ್ರು ಲೋಬ ಅವರು ಏನಾದ್ರು ವಸ್ತುಗಳು ಬೇಕು ಅಂದ್ರೆ ಕತ್ತೆಗಳನ್ನ ಇಟ್ಕೊಂಡಿದ್ರು ಸಾಕ್ಸ್ಕೊಂಡು ಹೋಗ್ಲಿಕ್ಕೆ.
ಹಾಂ, ಈಗ ಮನೆ ನೋಡಿದ್ವಲ್ಲ ಅದು ಬಿದ್ದೋಗಿದಲ್ಲ ಅದು.
ಹಾ ಬಿದ್ದಾಗಿದೆ. ಮತ್ತೆ ಅವ್ರು ತುಂಬಾ ದನಗಳನ್ನು ಸಾಕಿದ್ರು ಇಲ್ಲಿ.
ಹಾಂ ಹಾಂ
ಮತ್ತೆ ಹೆಚ್ಚಾಗಿ ಅಂತ ಹೇಳಿದ್ರೆ ಬೆಳೆ ಅಂದ್ರೆ ಏಲಕ್ಕಿ.
ಹ್ಞೂ
ಅವ್ರು ಕ್ವಿಂಟಲ್ ಗಟ್ಟಲೆ ಬೆಳಿತಿದ್ರಂತೆ.
ಹ್ಞೂ
ಮತ್ತೆ ಹಂಗೇನೆ ತುಂಬಾ ಅವರು ಸ್ಟ್ರಾಂಗ್ ಇದ್ರು. ಅವರು ಬ್ರಿಟಿಷ್ ಕಾಲದಲ್ಲಿ ಇಲ್ಲಿ ಮೇಲೆ ಬೆಟ್ಟದ ಮೇಲೆ ಚರ್ಚ್ ಮತ್ತೆ ಬಂಗ್ಲಿದೆ.
ಹಾಂ
ಅವಾಗ ಜೀತದಾಳಾಗಿ ಬಂದವರು ಇಲ್ಲಿ ಜಮೀನ್ ಕೊಟ್ಟಿದ್ದವ್ರು ಮಾಡ್ಕೊಂಡಿರ್ಲಿಕ್ಕೆ.
ಹಾಂ ಹಾಂ ಹಾಂ
ಮೇಲೆ ಬೆಟ್ಟದ ಮೇಲೂ ಇದೆ, ನಿಮ್ಗೆ ತೋರಿಸ್ತೇನೆ ಬನ್ನಿ ಮುಂದೆ.
ಹಾಂ
ಚೆನ್ನಾಗಿದೆ ಅದು. ಅದು ಸಹ ಗೋಡೆಗಳು ಮಾತ್ರ ಇರೋದು, ಬ್ರಿಟಿಷ್ ಚರ್ಚ್.
ಹ್ಞೂ ನೋಡಿ ಅದು ಹತ್ತಾ ಇದ್ದಾರೆ.
ಇಲ್ಲ, ಖಾಲಿ ಬಟ್ಲು.
ನೋಡಿ ನಾನು ಯಾವ ಥರ ಹೋಗ್ತೀನಿ ಅದೇ ರೀತಿ ಬನ್ನಿ.
ಹಾಂ, ತುಂಬ ದಿಬ್ಬ ಇದೆ ಇದು ಈಗ ಇರೋದು.
ನಮ್ ಗೈಡು ತೋರಿಸ್ಕೊಂಡು ಹೋಗ್ತಾ ಇದಾರೆ.
ತುಂಬ ಟಫ್ ಇದೆ ಇಲ್ಲಿಗ.
ನನಗೆ ನೀರ್ ಅಗತ್ಯ ಇಲ್ಲ.
ನಿಂತು ನಿಂತು ಹೋಗ್ಬೇಕು ನಾವು. ಇಷ್ಟು ಗಂಟೆ ಈಸಿಯಾಗಿ ಬಂದು
ಬರೀ ನಿನ್ನ ನೋಡ್ಕೊಂಬಿಟ್ರೆ ಹಂಗೆ.
ಸ್ವಲ್ಪ
ನಮ್ಮ ಗೈಡ್ ತುಂಬ ಈಸಿಯಾಗಿ ಹತ್ತವ್ರೆ.
ಏನಂದ್ರು
ಸುಮಾರು ಎಷ್ಟು ಸತಿ ಬಂದಿದ್ದೀರಾ ಸರ್ ನೀವು ಇಲ್ಲಿಗೆ?
ಒಂದು ವರ್ಷದಲ್ಲಿ 30ರಿಂದ 40 ದಿನ ಬರ್ತೀನಿ.
ಒಂದು ವರ್ಷದಲ್ಲಿ 30 ದಿನ 40 ದಿನ ಬರ್ತಾರೆ, trekking ಮಾಡ್ತಾರೆ ಅವರು.
ಸರ್, ನೀವು ಎಷ್ಟೋರ್ಗೆ ಹತ್ತಿದ್ದೀರಿ ಸರ್ ಬೆಟ್ಟನ?
ನನಗೆ ಒಂದು ಸೈಡ್ 2.5 ಗಂಟೆ ಸಾಕು.
ಒಂದು ಸೈಡ್ 2.5 ಗಂಟೆ.
ನಮಗೆ 4 ಗಂಟೆ ಬೇಕು, ಅವ್ರು 2.5 ಗಂಟೆ ಸಾಕು.
ವಾಪಸ್ ಇಳಿಬೇಕಾದ್ರೆ 1, 1.15 ಸಾಕು.
ನಿಮಗೆ ನಮಗಾದ್ರೆ
ವಾಪಸ್ ಸರ್
ಹಾಂ, 3 ಗಂಟೆನೂ ಸಾಕಾಗಲ್ಲ.
ನಮಗಾದ್ರೆ ಹಾಂ ಹಾಂ
ಸುಸ್ತಾಗೋಯ್ತೈತೆ,
ತುಂಬ ಕಡಿದಿದೆ ಇದು.
ಕೋಡಳ್ಳಿ ಕೋಡಳ್ಳಿ ಊರಿದ್ದಾಗ
ಇಲ್ಲ ಸರ್, ಸರ್ ನಾವು ಸ್ಟಾರ್ಟ್ ಮಾಡಿರೋದು ಯಾವುದು ಜಾಗ
ಎಲ್ಲ ಉಸಿರು ಬಿಡ್ತಾವ್ರೆ. ತುಂಬ ಕಡ್ದಾಗಿದೆ ಇದೊಂದು.
ಕಾಣಿಸಲ್ಲ.
ನಾನು ಬಿಡ್ದೆ ಗೊತ್ತಾಯ್ತದ ವಯಸ್ಸಲ್ಲ. ನೋಡೋಣ, ಶಿವಮೊಗ್ಗದವ್ರೊಬ್ರು ಬರ್ತಾವ್ರೆ, ಒಂಟಿ ಮರ ಸಾಕು ಅಂತಾರೆ ಅವರು. ತುಂಬ ನೋಡಿ ಸೂಪರ್ ಆಗಿದೆ view ಎಲ್ಲ. ನೋಡಿ ಯಾವ ಥರ ಇದೆ ಅಂತ.
ಇಲ್ಲಿ ಒಂಥರ 360 ಡಿಗ್ರಿ view ಪಾಯಿಂಟ್ ಕಾಣುತ್ತೆ. ಸುತ್ತ ಬೆಟ್ಟ, ಮಧ್ಯ ಹಳ್ಳ. ನೋಡಿ ಈಗ ನಮ್ಮ ಮಂಜು ಅವರು ಹಿಡಿತಾ ಇದ್ದಾರೆ, ಕಲಿಸು ತಿಳಿಸು ಯೂಟ್ಯೂಬ್ ಚಾನಲ್ ಓನರು. ನೋಡಿ ಅದು ಸೇಮ್ ಕುದುರೆ ಮುಖ ಥರ ಕಾಣ್ತಾ ಇದೆ. ಅಲ್ಲಿ ಹೋದ್ರೆ ನಿಮಗೆ ಆ ಮರಗಳಿದಾವಲ್ಲ, ಆ ಕುದುರೆ ಮೇಲೆ ಜುಟ್ಟುಗಳಿರ್ತಾವಲ್ಲ, ಏಕ ಕತ್ತತ್ರ ಎಲ್ಲವ ಅದು. ಹಂಗೆ ಈ ಕಡೆ ಬಂದರೆ ಆ ಕುದುರೆದು ಬಾಲ ಮತ್ತು ಕೆಳಗಡೆ ಕಾಲು ಇದೆ. ನೋಡಿ ಇಲ್ಲಿ ಬನ್ನಿ, ತುಂಬ ಸಖತ್ತಾಗಿದೆ. ನಾವು ಹೇಳೋದ್ಕಿಂತ ನೀವು ಬಂದು ನೋಡಿದ್ರೇ ತುಂಬ ಅದ್ಭುತವಾಗಿರುತ್ತೆ. ಇದು ಸುಮ್ಮನೆ ಚಾನಲಲ್ಲಿ ನೋಡಿದರೆ ಅಷ್ಟು ನಿಮಗೆ ಇಷ್ಟ ಅನ್ಸಲ್ಲ. ಒಂದು ಸಲ ಬಂದು ನೋಡಿ, ಆವಾಗ ನೀವೇ ಹೇಳ್ತೀರಾ ಹೇಗಿದೆ ಅಂತವ. ಹಾಂ,
ಜೈ ಶ್ರೀರಾಮ್. ನೋಡಿ ಗೆಳೆಯರೆ, ಜನವರಿ 22ನೇ ತಾರೀಕು ಅಯೋಧ್ಯೆಯಲ್ಲಿ ರಾಮ ಮಂದಿರ ಏನು ಉದ್ಘಾಟನೆ ಆಗ್ತೈತೆ, ಅದ್ರ ಪ್ರಯುಕ್ತ ನಾವು kudremukh ಪೀಕ್ದಲ್ಲಿ ಜೈ ಶ್ರೀರಾಮ್ ಬಾವುಟವನ್ನು ಹಾರಿಸ್ತಾ ಇದ್ದೀವಿ.
ಚಾರಣ ಕೈಗೊಂಡು
ಅದೇ ಇವತ್ತಿನ ವಿಶೇಷ, ಅದೇ ಈ ಚಾರಣದ ವಿಶೇಷ.
ಅದಕ್ಕೆಲ್ಲ ಕಾರಣನೇ ಈ ಚಾರಣ.
ಎಲ್ಲ ಒಂಟಿ ಮಾರ್ತಕ್ಕೆ ಬಂದು ಇನ್ನೂ ಟಫ್ ಇದೆ ಅಂತ ರಿಟರ್ನ್ ಹೋಗ್ತಾರೆ. ಬಟ್ ಹೋಗ್ತಾ ಹೋಗ್ತಾ ಇನ್ನೂ ಚೆನ್ನಾಗಿದೆ, view ಎಲ್ಲ ಚೆನ್ನಾಗಿದೆ, ಹುಲ್ಲುಗಾವಲು.
ಇನ್ನು ನೋಡಿ, ಫೈನಲಿ kudremukh peak ಬಂದಿದ್ದೀವಿ. ಅಂದ್ಕೊಂಡಂಗೆ ಶ್ರೀರಾಮನ ಧ್ವಜನ ಕೂಡ ಇಲ್ಲಿ ಹಾರಿಸಿದ್ದೀವಿ. ಆಲ್ರೆಡಿ ಡೇಂಜರ್ ಇದೆ, ತುಂಬ ನಿಗೂಢವಾದಂಥ ಬಂಗ್ಲೆ ಇದು. ಯಾವಾಗ ಬೇಕಾದ್ರೂ ಬೀಳ್ಬೋದು, ಬಟ್ ಇನ್ನೂ ಇದೆಯಲ್ಲ ಅದು
ಈ ಊರುಗಳಿಂದ ನಮ್ಮ ಕಡೆ ಏನಾರು ಇದ್ಬಿಟ್ಟಿದ್ರೆ.
ಫಾಲ್ಸು, ದೊಡ್ಡ ಫಾಲ್ಸೇ ಅದು. ನೋಡಿ, ದೂರ ಕಾಣಿಸ್ತಿದೆಯಲ್ಲ. ಈಗ ಈ ಪ್ಲೇಸಲ್ಲಿ ಬಂದು ಸೂಪರ್ ಆಗಿದೆ ಈಗ.